ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಸಂಚಿಕೆ ನಾನ್ನೂರ ಮೂವತ್ತೆರಡರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಗಂಗಾ ಹುಡುಕಿ ಬರ್ತಾಳೆ. ಕೀರ್ತಿ ಮನೆ ಕೀ ನಿನ್ನ ಹತ್ರ ಇದೆಯಾ ಅಂತೆಲ್ಲ ಕೇಳಲಿಕ್ಕೆ ಬರ್ತಾಳೆ. ಆಗ ಹೌದು ನನ್ನ ಹತ್ರ ಇದೆಯಾ ಅಂತ ಗಂಗಾ ಕೂಡ ಬೇಗ ಹೇಳ್ತಾಳೆ. ತಕ್ಷಣ ನೀನ್ಯಾಕೆ ಹೋಗಿದ್ದೆ ಅಂತೆಲ್ಲ ಗಂಗಾ ಕೇಳ್ತಾ ಇರ್ತಾಳೆ. ಇಲ್ಲ ಮೋರೆ, ನಾನು ಹೋಗಿಲ್ಲ ಅಂತ ಮತ್ತೆ ಹೇಳ್ತಾಳೆ. ಮಂಜುಳ ಬಂದು ಕೇಳ್ತಾ ಇದ್ದಾಳೆ, ನೀ ಏನಕ್ಕೆ ಹೋಗಿದ್ದೆ ಅಲ್ಲಿಗೆ ಅಂತೆಲ್ಲ ಕಾವೇರಿ ಕೇಳ್ತಾಳೆ. ಆಗ ಅಮ್ಮೋರೆ ಅದು ಇದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನದು ಇದು ಕರೆಕ್ಟಾಗಿ ಹೇಳು ಗಂಗಾ ಅಂತೆಲ್ಲ ಮತ್ತೆ ಜೋರಾಗಿ ಕಾವೇರಿ ಕೇಳ್ತಾಳೆ. ತಕ್ಷಣ ಅಮ್ಮೋರೆ ನಾನೀಗ ಈಗ ಹೇಳಕ್ಕಾಗಲ್ಲ, ನೀವು ಸ್ವಲ್ಪ ಆ ಕಡೆ ಬಂದು ಹೇಳ್ತೀನಿ ಅಂತೆಲ್ಲ ಕಾವೇರಿಗೆ ಹೇಳ್ತಾಳೆ. ಗಂಗಾ ಹೇಳ್ತಾಳೆ, ಅಮ್ಮೋರೆ ನಾನು ಕೀರ್ತಿ ರೂಮಲ್ಲಿ ದಿಗ್ಬಂಧನ ಹಾಕಿದ್ದೀನಿ, ಅವಳು ಮತ್ತೆ ಹೊರಗಡೆ ಬರಬಾರ್ದು ಅಂತ ಅದಕ್ಕೋಸ್ಕರ ನಾನು ಹೋಗಿದ್ದೆ ಅಂತೆಲ್ಲ ಹೇಳಿ ಆ ಕಾವೇರಿನ ಅಲ್ಲಿಂದ ಬಾಯ್ ಮುಚ್ಚಿಸ್ತಾಳೆ. ಆಗ ಮಂಜುಳಾಗ ಹೇಳ್ತಾಳೆ, ಬಾ ಕೀ ಕೊಡ್ತೀನಿ, ನೀನ್ ಮತ್ತೆ ಕೀಗಿ ಅಂತ ಬಂದ್ಬಿಟ್ರೆ ನಾನು ಅಷ್ಟು ಸರಿ ಇಲ್ಲ ಅಂದ್ಬಿಟ್ಟು ಗಂಗಾನ ಅಲ್ಲಿಂದ ಬೈದು ಕಳಿಸ್ತಾಳೆ. ಲಕ್ಷ್ಮಿ ಮಾತ್ರ ಇಲ್ಲಿ ತುಂಬಾ ಭಯ ಆಗ್ತಿರುತ್ತೆ, ಎಲ್ಲಿ ಏನ್ ಹೇಳ್ತಾಳೆ ಗಂಗಾ ಅಂತ ತುಂಬಾ ಭಯ ಆಗ್ತಿರುತ್ತೆ. ಆದ್ರೆ ಇಲ್ಲಿ ಗಂಗಾ ಕರೆಕ್ಟಾಗಿ ಮ್ಯಾನೇಜ್ ಮಾಡಿ ಅಲ್ಲಿಂದ ಕಾವೇರಿನ ಕಳಿಸ್ತಾಳೆ. ಆಗ ಲಕ್ಷ್ಮಿ ಕೂಡ ತುಂಬಾ ಸಮಾಧಾನ ಆಗ್ತಾಳೆ, ಅಯ್ಯೋ ಏನೂ ಆಗ್ಲಿಲ್ಲ ಅಂತ. ಇಲ್ಲಿ ವೈಷ್ಣವ್ ಮತ್ತೆ ಸುಪ್ರೀತ್ ಇಬ್ಬರು ಕೂಡ ಹಾಸ್ಪಿಟ್ಲ್ ಬಂದಿರ್ತಾರೆ. ಡಾಕ್ಟರ್ ಹೇಳ್ತಾರೆ, ನಾನು ಅವ್ರನ್ನ ಅಬ್ಸರ್ವ್ ಮಾಡ್ಬೇಕು ಹತ್ರದಿಂದ, ಅವಾಗ ಮಾತ್ರ ಅವಳಿಗೆ ಏನಾಗಿದೆ ಅಂತ ನಾನು ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದನ್ನ ಕೇಳ್ಕೊಂಡು ವೈಷ್ಣವ್ ಮತ್ತೆ ಸುಪ್ರೀತ್ ಇಬ್ರು ಕೂಡ ಮನೆಗೆ ಬರ್ತಾರೆ. ಇಲ್ಲಿ ಕಾವೇರಿಗೆ ಊಟ ಮಾಡುವಂತ ಲಕ್ಷ್ಮಿ ತಂದು ಕೊಡ್ತಾಳೆ. ಆದ್ರೆ ಅವಳು ಊಟ ಮಾಡೋದಿಲ್ಲ ಅಂತ ಹಠ ಮಾಡ್ತಾ ಇರ್ತಾಳೆ. ಅತ್ತೆ ನೀವು ಈ ಥರ ಹಠ ಮಾಡಿದ್ರೆ ಹೇಗೆ ಅಂತೆಲ್ಲ ಲಕ್ಷ್ಮಿ ಕೇಳ್ತಾ ಇರ್ತಾಳೆ. ಆಗ ನನ್ನ ಪುಟ್ಟ ಕ್ಷಮಿಸೋರು, ನಾನು ಊಟ ಮಾಡೋದಿಲ್ಲ ಅಂತೆಲ್ಲ ಕಾವೇರಿ ಹೇಳ್ತಾ ಇರ್ತಾಳೆ. ನೀವು ತಪ್ಪು ಮಾಡೋದಕ್ಕೋಸ್ಕರ ತಾನೇ ಅವ್ರು ಈ ಥರ ಎಲ್ಲ ಹೇಳ್ತಾ ಇರೋದು, ನೀವು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಈ ರೀತಿ ಹೇಳ್ತಾ ಇದ್ರು ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ನಾನೇನ್ ತಪ್ಪು ಮಾಡಿದೆ ಅಂತೆಲ್ಲ ಕಾವೇರಿ ಕೇಳ್ತಾಳೆ. ನೀವೇನು ತಪ್ಪೇ ಮಾಡಿಲ್ವಾ ಅತ್ತೆ ಅಂತೆಲ್ಲ ಮತ್ತೆ ಕೇಳ್ತಾಳೆ. ನಾನೇನ್ ತಪ್ಪು ಮಾಡಿದ್ನಿ ಅಂತ ಮತ್ತೆ ಕಾವೇರಿ ಕೇಳ್ತಾಳೆ. ಇದೆಲ್ಲ ಆದ್ಮೇಲೆ ಲಕ್ಷ್ಮಿ ಒಂದ್ ಕಡೆ ಬಂದು ನಿಂತ್ಕೊಂಡು ಯೋಚನೆ ಮಾಡ್ತಾಳೆ, ಅಯ್ಯೋ ನಾನು ರೀತಿಯೆಲ್ಲ ಮಾತಾಡ್ಲಿಕ್ಕೆ ಹೋಗ್ಬಾರ್ದಾಗಿತ್ತು, ಅತ್ತೆ ಏನ್ ಅನ್ಕೊಂಡ್ರೋ ಏನೋ, ನನ್ನ ಮಾತಿಗೆ ಸ್ವಲ್ಪ ನಿಗಾ ಇಲ್ಲ ಅಂತೆಲ್ಲ ಅವಳು ಕರೆ ಅಂದ್ಕೊಂತ ಇರ್ತಾಳೆ. ತಕ್ಷಣ ಇಲ್ಲಿ ಗಂಗಾ ಬಂದ್ಬಿಟ್ಟು ಈ ಮಂಜುಳನ ಕಳ್ಸೋದಕ್ಕೆ ಸಾಕಾ ಸಾಕಾಗೋಯ್ತು ಅಂತೆಲ್ಲ ಬರ್ತಾಳೆ. ಕೀರ್ತಿ ಮತ್ತೆ ವೈಷ್ಣವ ನಡುವೆ ಜಾತಕ ಸರಿಯಿಲ್ಲ ಅಂತ ಏನೆಲ್ಲ ನಾಟಕ ಮಾಡಿರೋ ಅಂತ ಗೊತ್ತಿಲ್ಲ ಅಂದ್ಕೊಂಡಿರತ್ತೆ. ಪ್ರತಿಯೊಂದು ಕೂಡ ನನಗೆ ಗೊತ್ತು ಅಂತೆಲ್ಲ ಲಕ್ಷ್ಮಿ ಹೇಳ್ತಾರೆ. ಇದು ಮಾಡಿದ ತಪ್ಪಲ್ವಾ, ಅದೇ ರೀತಿ ಮತ್ತೆ ನನ್ನ ಕೂಡ ಅದೇ ರೀತಿ ನೀವು ಇದೆಲ್ಲ ಮಾಡಿದ್ರಲ್ಲ ಅದು ತಪ್ಪಲ್ವಾ ಅಂತೆಲ್ಲ ಪ್ರತಿಯೊಂದು ಕೂಡ ಅವಳು ಹೇಳಲಿಕ್ಕೆ ಶುರು ಮಾಡ್ತಾಳೆ. ಕಾವೇರಿ ಮಾತ್ರ ನೋಡ್ತಾ ಸುಮ್ಮನೆ ನಿಂತ್ಕೊಂತಾಳೆ. ಮತ್ತೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಊಟ ಮಾಡ್ಲಿಕ್ಕೆ ಕೂತಿರ್ತಾರೆ. ಕೂತ್ಕೊಂಡಾಗ ಅಜ್ಜಿ ಹೇಳ್ತಾಳೆ, ಪ್ರತಿ ವರ್ಷ ಗಣೇಶನ್ ಕೂರಿಸಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ವಿ, ಬಟ್ ಈ ವರ್ಷ ಯಾವುದು ಕೂಡ ಸರಿ ಇಲ್ಲ, ಮಾಡ್ತೀವೋ ಇಲ್ವೋ ಅಂತೆಲ್ಲ ಅಜ್ಜಿ ಹೇಳ್ತಾ ಇರುತ್ತೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಬಂದ ತಕ್ಷಣ ಹೇಳ್ತಾಳೆ, ನಾನು ಅತ್ತೆಗೆ ಊಟ ತಗೊಂಡೋಗಿದ್ದೆ, ಬಟ್ ಆದ್ರೆ ಅವರು ಊಟ ಮಾಡೋದಿಲ್ಲ ಅಂತೆಲ್ಲ ಹೇಳ್ತಾ ಇದ್ರು, ಅದಕ್ಕೆ ನಾನು ವಾಪಸ್ ಬಂದೆ ಅಂತೆಲ್ಲ ಹೇಳ್ತಾಳೆ. ಬಟ್ ಆದ್ರೆ ಇಲ್ಲಿ ಕಾವೇರಿ ಮಾತ್ರ ತುಂಬ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಅಂದರೆ ಪುಟ್ಟ ನನ್ನ ಬಿಟ್ಟು ಊಟ ಮಾಡೋದಿಲ್ಲ, ಬಂದು ಕರೆದೇ ಕರಿತಾನೆ, ಕ್ಷಮೆ ಕೇಳ್ತಾನೆ ಅಂತೆಲ್ಲ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ಅದನ್ನ ಯೋಚನೆ ಮಾಡೋದಿಲ್ಲ. ನಾನಾದರೂ ಇರೋ ಹೋಗ್ಬಿಟ್ಟು ಅಮ್ಮನ್ನ ಕರೆದ್ರೆ ನಾನು ತಪ್ಪೊಪ್ಕೊಂಡಂಗಾಗುತ್ತೆ, ನೀನು ಮಾಡಿದ್ದೆ ಸರಿ ಅಂತ ನೀನು ಮುಂದುವರ್ಸ್ಕೊಂಡು ಹೋಗ್ತೀಯ ಅಂದ್ಬಿಟ್ಟು ಅವ್ನು ಮತ್ತೆ ಒಲ್ಲದ ಮನಸ್ಸಿಂದ ಅವನು ಊಟ ಮಾಡ್ತಾನೆ. ಆದರೆ ಇಲ್ಲಿ ಕಾವೇರಿ ಮಾತ್ರ ಬಂದೇ ಬರ್ತಾನೆ, ಪುಟ್ಟ ಬಂದು ಊಟ ಮಾಡಿಸ್ತಾನಂತ ವೆಯ್ಟ್ ಮಾಡ್ತಾ ಇರ್ತಾಳೆ. ಆದರೆ ಅಲ್ಲಿ ಅವನು ಬರೋದಿಲ್ಲ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ವೈಷ್ಣವ್ ಮತ್ತೆ ರೂಮ್ಗೆ ಹೋಗ್ತಾನೆ. ಅಲ್ಲಿ ಅವ್ರ ಅಮ್ಮನ ನೆನೆಸ್ಕೊಂಡು ಅಳ್ತಾ ಇರ್ತಾನೆ. ಅಮ್ಮ ಸಾರಿ, ನಿಮ್ಮನ್ನ ಬೈದಕ್ಕೋಸ್ಕರ. ಅಕಸ್ಮಾತ್ ನಾನೀಗ ಏನಾದರೂ ಊಟ ತಗೊಂಡು ನಿಮಗೆ ಅಥವಾ ನಿಮ್ಮನ್ನ ಊಟಕ್ಕೆ ಅಂತ ನಾನು ಕರ್ಕೊಂಡು ಬಂದಿದ್ರೆ ನನ್ನ ಕಡೆಯಿಂದ ತಪ್ಪಾಗಿರೋದು. ಯಾಕಂದರೆ ನೀವು ಮಾಡಿರ್ತಕ್ಕಂಥ ತಪ್ಪು ಸರಿ ಹೋಗ್ಲಿ ಅಂತ ನಾನು ಈ ರೀತಿ ಮಾಡಿದ್ದು, ಅದು ಬಿಟ್ಟು ಬೇರೆ ಯಾವುದು ಕೂಡ ಉದ್ದೇಶ ಇಲ್ಲ ಅಂತೆಲ್ಲ ಹೇಳಿ ಅಂದ್ಕೊತಾ ಇರ್ತಾನೆ. ಇದಿಷ್ಟು ಈ ಸಂಚಿಕೆ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.